ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಈ ಶುಕ್ರಯೋಗದ ಬಗ್ಗೆ ಮಾತಾಡೋಣ. ಜಾತಕದಲ್ಲಿ, ಕುಂಡಲಿಯಲ್ಲಿ ಶುಕ್ರಯೋಗ ಹೆಂಗೆ ಫಾರ್ಮ್ ಆಗುತ್ತೆ, ಪರಾಶರ ರೀತಿ ಫಸ್ಟ್ ಹೇಳ್ತೀನಿ, ಆಮೇಲೆ ದಶಾಭುಕ್ತಿಗಳ ಕಾನ್ಸೆಪ್ಟ್ಗೆ ಬರ್ತೀನಿ. ನೋಡಿ, ಯಾವುದೇ ಯೋಗ ಆಗಿರ್ಬೋದು, ಯಾವುದೇ ಇನ್ನೊಂದಾಗಿರ್ಬೋದು, ದೋಷ ಅನ್ನೋದು ಜ್ಯೋತಿಷ್ಯದಲ್ಲಿಲ್ಲ, ಅದು ಬಿಟ್ಬಿಡಿ. ದೋಷ ಅನ್ನೋದು ಭಗವಂತ ಕೊಟ್ಟೇ ಇಲ್ಲ. ಸೊ ಭಗವಂತ ಹೇಳಿರೋದು ಗುಡ್ ಟೈಮ್, ಬ್ಯಾಡ್ ಟೈಮ್. ಕೆಲವೊಂದು ಯೋಗಗಳು ಬಂದಾಗ ಸ್ಟ್ರೆಂತು, ಏನು ಸ್ಟ್ರೆಂತು, ಬಲ ಅಷ್ಟೇ. ಅದು ಬಿಟ್ಬಿಟ್ಟು ಬರೀ ಯೋಗ ಇದ್ದಿದ್ದ ತಕ್ಷಣ ಈ ವ್ಯಕ್ತಿ ದೊಡ್ಡವನಾಗ್ಬಿಡ್ತಾನೆ, ಸುಳ್ಳು. ದಶಾಭುಕ್ತಿ ಎಲ್ಲಿಗೆ ಹೋಗಬೇಕು? ಪರಾಶರದಿಂದ ಬಂದಿರತಕ್ಕಂಥ ದಶಾಭುಕ್ತಿಗಳು ಚೆನ್ನಾಗಿದ್ದರೆ, ಆ ವ್ಯಕ್ತಿಗೆ ಯೋಗ ಇದ್ದರೆ ಅದು ಫಲ ಕೊಡುತ್ತೆ. ಇಲ್ಲಿ ದಶಾಭುಕ್ತಿ ಏನೂ ಚೆನ್ನಾಗೇ ಇಲ್ಲ ಜಾತಕದಲ್ಲಿ. ನಿಮ್ಮ ಸಾವಿರ ಯೋಗಗಳಿರಲಿ, ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ನನಗೆ ಗಜಕೇಸರಿ ಯೋಗ ಇದೆ ಅಂತಾರೆ, ಮಾಳವಿಕ ಯೋಗ ಇದೆ ಅಂತಾರೆ, ಆ ಯೋಗ ಈ ಯೋಗ ಎಲ್ಲನೂ ಹೇಳ್ತಾರೆ ಸರ್, ನನ್ನ ಜೀವನ ಒಂದು ಚೂರೂ ಚೆನ್ನಾಗಿಲ್ಲ. ಯಾಕೆ? ದಶಾಭುಕ್ತಿ ಚೆನ್ನಾಗಿಲ್ಲ. ಯಾರಿಗೆ ದಶಾಭುಕ್ತಿ ಚೆನ್ನಾಗಿದೆಯೋ ಯೋಗ ಇಲ್ಲ ಅಂದರೂ ಕೂಡ ಚೆನ್ನಾಗೇ ಇರ್ತಾರೆ. ಯೋಗ ಇದ್ದಾಗ ಬೋನಸ್ ಇದ್ದಂಗೆ, ಬೋನಸ್. ಸೊ ಹಾಗೆ ಇಲ್ಲಿ ಶುಕ್ರಯೋಗ, ಶುಕ್ರನಿಂದ ಬರ್ತಕ್ಕಂಥ ಒಂದು ಯೋಗ ಅಂತ ಕರಿತೀವಿ ಶುಕ್ರಯೋಗ. ಪರಾಶರ ರೀತಿ ಹೇಳಿದಾಗ ಲಗ್ನದಿಂದ ಶುಕ್ರ ಹನ್ನೆರಡನೇ ಮನೆಯಲ್ಲಿದ್ದರೆ ಶುಕ್ರಯೋಗ ಅಂತ ಹೇಳಿದ್ದಾರೆ. ಹನ್ನೆರಡನೇ ಮನೆ, ಹನ್ನೆರಡನೇ ಮನೆ ನಷ್ಟದ ಮನೆ ಅಲ್ವಾ ಸರ್? ನೀವೇ ಹೇಳಿದ್ರಿ ಮೊನ್ನೆ ಎಪಿಸೋಡಲ್ಲಿ ತುಂಬ ನಷ್ಟ ಕೊಡುತ್ತೆ, ತುಂಬ ಕಷ್ಟ ಕೊಡುತ್ತೆ ಅಂತ. ಎಸ್, ನಷ್ಟ ಕೊಡುತ್ತೆ, ಕಷ್ಟ ಕೊಡುತ್ತೆ, ಕರೆಕ್ಟೇ. ಆದರೆ ಪರಾಶರದ ರೀತಿ ಹನ್ನೆರಡನೇ ಮನೇಲಿ ಶುಕ್ರ ಇದ್ದರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ವ್ಯಕ್ತಿ ಐಷಾರಾಮಿ ಜೀವನ ಮಾಡ್ತಾನೆ ಅಂತ ಹೇಳಿದ್ದಾರೆ ಪರಾಶರದಲ್ಲಿ. ಹಾಗಾದರೆ ಎಷ್ಟೋ ವ್ಯಕ್ತಿಗಳು ಐಷಾರಾಮಿ ಜೀವನ ಇಲ್ವಲ್ಲ, ಬರುತ್ತೆ ಪಾಯಿಂಟ್. ಸೊ ಇಲ್ಲಿ ಶುಕ್ರ ಹನ್ನೆರಡನೇ ಮನೇಲಿ ಕೊಟ್ಟಿದ್ದಾರೆ, ಓಕೆ. ಯೋಗ ಒಂದು ಕೊಟ್ಟಿದ್ದಾರೆ, ಓಕೆ. ಬಟ್ ಅದು ದಶಾಭುಕ್ತಿಗಳಲ್ಲಿ ನಮಗೆ ಬಂದಾಗ ಅರ್ಥ ತ್ರಿಕೋನದ ಮನೆಗಳನ್ನ ತೊಗೊಂಡಿರಬೇಕು. ಶುಕ್ರ ಹನ್ನೆರಡನೇ ತೊಗೊಂಡಿರಲಿ, ಹನ್ನೆರಡನೇ ಮನೆಯಲ್ಲೇ ಕೂತಿರಲಿ, ಅದ್ರ ದಶಾ ಬಂತು, ಯೋಗ ಆ್ಯಕ್ಟಿವೇಟ್ ಆಯಿತು ಅಂದ್ಕೊಳ್ಳೋಣ. ಅಲ್ಲಿ ಇರ್ತಕ್ಕಂಥ ನಕ್ಷತ್ರ, ಶುಕ್ರ ಇರ್ತಕ್ಕಂಥ ನಕ್ಷತ್ರ, ಶುಕ್ರ ಇರ್ತಕ್ಕಂಥ ಸಬ್ಲಾರ್ಡ್ ಏನಾದರೂ ಚೆನ್ನಾಗಿದ್ದರೆ ಆ ಯೋಗ ಪೂರ್ಣೆ ಆಗತ್ತೆ. ಹೆಂಗೆ ವ್ಯಕ್ತಿಗೆ ಚೆನ್ನಾಗಿ ದುಡ್ಡು ಬರ್ತಾ ಇದೆ, ದಶಾಭುಕ್ತಿ ಚೆನ್ನಾಗಿದೆ ಅಂದಾಗ ಈ ಶುಕ್ರ ಹನ್ನೆರಡರಲ್ಲಿದ್ದರೆ ಖರ್ಚು ಜಾಸ್ತಿ ಮಾಡ್ತಾರೆ. ಆಸೆಗಳ ಪೂರೈಕೆ ಅಂತ ಕರಿತೀವಿ. ನನಗೆ ಕಾರ್ ಬೇಕು, ಒಳ್ಳೆ ಮನೆ ಬೇಕು, ಐಷಾರಾಮಿ ಜೀವನ ಬೇಕು. ಎಸ್, ಶುಕ್ರ ಕೊಡ್ತಾನೆ. ಯಾವಾಗ? ಆ ದಶಾ ಚೆನ್ನಾಗಿದ್ದಾಗ. ಹನ್ನೆರಡಿದ್ರು ಕೂಡ, ಹನ್ನೆರಡಿದ್ದಾಗ ನಿಮ್ಮ ಕೈಯಿಂದ ದುಡ್ಡು ಉಳ್ಸೋಕೆ ಬಿಡಲ್ಲ.
ದುಡ್ಡು ಉಳ್ಸೋಕೆ ಬಿಡೋದೇ ಇಲ್ಲ. ಒಳ್ಳೆ ಬಟ್ಟೆ ಬೇಕು, ಖರ್ಚು ಮಾಡ್ತೀರಾ, ಆಯ್ಕೋತೀರಾ. ಶುಕ್ರ ಅಂದರೆ ಖರ್ಚು ಬಂತಲ್ಲ ಅಲ್ಲಿ ಹನ್ನೆರಡು, ನಷ್ಟದ ಮನೆಯೇ. ನಷ್ಟ ಕೊಟ್ಟರೂ ಕೂಡ ನಿಮ್ಮ ಆಸೆ ಪೂರ್ಣೆ ಮಾಡ್ತಾ ಇದೆ ಅದು. ಓ, ನಂಗೆ ಹೊಸ ಬಟ್ಟೆ ಆಸೆ ಪಟ್ಟೆ ಸಿಕ್ತು, ಒಂದು ಹೊಸ ಕಾರ್ ಆಸೆ ಪಡ್ತಾ ಇದ್ದೀನಿ, ಐಷಾರಾಮಿ ಜೀವನ ಅಂತ ಹೇಳಿದರೆ ಶುಕ್ರ ಹನ್ನೆರಡನೇ ಮನೇಲಿದ್ದಾರೆ. ಎಸ್, ಅಲ್ಲಿ ನಕ್ಷತ್ರದಲ್ಲೋ ಸಬ್ಲಾಡಲ್ಲೋ ನಾಲ್ಕನೇ ಮನೆ ಹನ್ನೊಂದನೇ ಮನೆ ಇಂಡಿಕೇಶನ್ ಆದರೆ ಶುಕ್ರ ಹನ್ನೆರಡನೇ ಮನೇಲಿದ್ದರೂ ಕೂಡ ನಿಮಗೆ ಆ ಕಾರ್ ಕೊಟ್ಟು ನಿಮ್ಮ ಆಸೆ ಪೂರ್ಣೆ ಮಾಡ್ತಾನೆ. ಅಲ್ಲಿ ಶುಕ್ರ ಹನ್ನೆರಡು ಬಂತು. ನೀವೇನೇ ಆಸೆ ಪಡಿ, ಆಸೆ ಪೂರೈಕೆ ಆಗಬೇಕು ಅಂದರೆ ಒಂದು ಖರ್ಚಾಗತ್ತೆ ಜೀವನದಲ್ಲಿ. ಅದಕ್ಕೆ ಶುಕ್ರನ ಹನ್ನೆರಡನೇ ಮನೇಲಿ ಕೊಟ್ಟಿದ್ದಾರೆ ಯೋಗ ಅಂತ. ಅದು ದಶಾ ಚೆನ್ನಾಗಿರಬೇಕು. ದಶಾ ಚೆನ್ನಾಗಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮ್ಮ ಆಸೆಗಳು ಪೂರೈಕೆ ಆಗುತ್ತೆ, ಸತ್ಯನೇ, ಇದು ಸತ್ಯನೇ. ಆದರೆ ಸಾಲ ಮಾಡಿ ಐಷಾರಾಮಿ ಜೀವನ ಮಾಡ್ತೀರಾ. ಎಷ್ಟೋ ಜನ ನೋಡ್ತಾ ಇರ್ತೀರ, ಕಾರ್ ತೊಗೊಂಡ್ರು ಲೋನು, ಆ ಸಾಲ ಈ ಸಾಲ, ಮನೆ ತೊಗೊಂಡ್ರು ಆ ಸಾಲ ಈ ಸಾಲ, ಸಾಲದ ಮೇಲೆ ಸಾಲ ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡ್ತಕ್ಕಂಥದ್ದು ಕಲಿಯುಗದಲ್ಲಿದೆ ಇವತ್ತು. ಅದು ಬರೀ ಶುಕ್ರ ಹನ್ನೆರಡು. ಅಲ್ಲಿ ಯೋಗ ಇದ್ದರೂ ಕೂಡ ನಮಗೆ ದಶಾ ಚೆನ್ನಾಗಿಲ್ಲ ಅಂದರೆ ಸಾಲ ಮಾಡಿ ಆಸೆ ಪೂರ್ಣೆ ಮಾಡಬೇಕಾಗತ್ತೆ. ಶುಕ್ರ ಹನ್ನೆರಡರಲ್ಲಿದ್ರೇನು ಐಷಾರಾಮಿ ಜೀವನ ಕೊಡ್ತಾನೆ ಅಷ್ಟೇ. ಐಷಾರಾಮಿ ಜೀವನ ನಿಮಗೆ ಟೆನ್ಷನ್ ಇಲ್ದೇ ಬರುತ್ತಾ, ಸಾಲ ಮಾಡ್ಕೊಂಡು ಬರುತ್ತಾ? ನಿಮ್ಮ ದಶಾಭುಕ್ತಿಗಳು. ಕಾನ್ಸೆಪ್ಟ್ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಎಷ್ಟೋ ಜನ ಮೊನ್ನೆ ಕಮೆಂಟ್ ಹಾಕ್ತಾಯಿದ್ರು, ಸರ್ ಶುಕ್ರ ಹನ್ನೊಂದರಲ್ಲಿ ಕೂತ್ರೆ ಲಾಭ ಅಂತೀರಾ, ಹನ್ನೆರಡರಲ್ಲಿ ಕೂತ್ರೆ ಬ್ಯಾಡ್ ಅಂತೀರಾ, ಇನ್ನೊಂದು ಇನ್ನೊಂದು ಎಪಿಸೋಡಲ್ಲಿ ಹನ್ನೆರಡರಲ್ಲಿ ಕೂತ್ರೆ ಗುಡ್ ಅಂತೀರಾ, ಇನ್ನೊಂದು ಎಪಿಸೋಡಲ್ಲಿ ಬ್ಯಾಡ್ ಅಂತೀರಾ. ಸೊ ಜ್ಯೋತಿಷ್ಯ ಇದೇನು ಸರ್ ಹಿಂಗೆ ಹೇಳ್ತೀರಾ, ತಪ್ಪು ತಪ್ಪೇ ಹೇಳ್ತೀರಲ್ಲ. ಎಷ್ಟೋ ಜನದ ಕ್ವಶನ್ ಬರ್ಬೋದು. ಯಾಕೆಂದರೆ ತಪ್ಪು ತಿಳುವಳಿಕೆ, ಜ್ಯೋತಿಷ್ಯದ ಬಗ್ಗೆ ಯಾರಿಗೂ ಗೊತ್ತಿರಲ್ಲ, ತಪ್ಪು ತಿಳುವಳಿಕೆ ಆಗುತ್ತೆ. ಜ್ಯೋತಿಷ್ಯದಲ್ಲಿ ಒಂದು ಮನೆ ಗುಡ್ ಕೊಟ್ಟರೆ ಇನ್ನೊಂದು ಮನೆ ಬ್ಯಾಡ್ ಕೊಡುತ್ತೆ ಮೈಂಡಲ್ಲಿರಲಿ. ಎಕ್ಸಾಂಪಲ್ ಐದನೇ ಮನೆ. ಐದನೇ ಮನೆ ಆರೋಗ್ಯ ಕೊಡುತ್ತೆ, ಅದೇ ಐದನೇ ಮನೆ ಲಾಸ್ ಮಾಡುತ್ತೆ ಹಣದಲ್ಲಿ, ಹಣಕಾಸಿನ ಲಾಸ್, ಸಾಲ ಮಾಡ್ಕೊಳ್ತಕ್ಕಂಥದ್ದು ಐದನೇ ಮನೆ. ಹಾಗೆ ಆರೋಗ್ಯ ಚೆನ್ನಾಗಿರ್ತಕ್ಕಂಥದ್ದು ಐದನೇ ಮನೆ. ನೋಡಿ ಇಲ್ಲಿ ಗುಡ್ಡು ಬಂತು, ಬ್ಯಾಡು ಬಂತು. ಒಂದು ಎಪಿಸೋಡಲ್ಲಿ ಗುಡ್ ಹೇಳಿದರೆ ನಾವು ಯಾವುದ್ರ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದೀವಿ ಅನ್ನೋದು ಕಾನ್ಸೆಪ್ಟು ಇಂಪಾರ್ಟೆಂಟ್ ಆಗುತ್ತೆ. ಈಗ ಮದುವೆ ವಿಷಯದಲ್ಲಿ ಐದನೇ ಮನೆ ತೊಗೊಂಡೋ ಅದೇನು ಹೇಳುತ್ತೆ, ಜಾಬ್ ವಿಷಯದಲ್ಲಿ ಐದನೇ ಮನೆ ಏನು ತೊಗೊಂಡೋ ಅದನ್ನೇನು ಹೇಳುತ್ತೆ. ಪ್ರತಿಯೊಂದಕ್ಕೂ ಬೇರೆ ಬೇರೆ, ಜಾಬ್ಗೆ ಬೇರೆ, ಮದುವೆಗೆ ಬೇರೆ, ಹೆಲ್ತ್ಗೆ ಬೇರೆ, ಲಿಟಿಗೇಷನ್ಗೆ ಬೇರೆ, ಪ್ರತಿಯೊಂದು ಮನೆಗಳು ಕೂಡ ಅದರದೇ ಆಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಒಂದು ಮನೆ ಗುಡ್ ಇದ್ದರೆ ಒಂದು ಮನೆ ಬ್ಯಾಡ್, ಅದರಲ್ಲೇ ಸಾಕಷ್ಟು ವಿಷಯಗಳಿರುತ್ತೆ. ಆ ಒಂದು ಮನೆ ಎಷ್ಟು ವಿಷಯಕ್ಕೆ ಗುಡ್ ಆಗ್ಬೋದು, ಐದನೇ ಮನೆ ಎಕ್ಸಾಂಪಲ್, ಆ ಒಂದು ಮನೆ ಎಷ್ಟೋ ವಿಷಯಕ್ಕೆ ಗುಡ್ ಇರುತ್ತೆ, ಎಷ್ಟೋ ವಿಷಯಕ್ಕೆ ಬ್ಯಾಡ್ ಇರುತ್ತೆ. ಈ ರೀತಿ ಯಾವ ಮನೆಗಳು ಗುಡ್ಡಲ್ಲ, ಯಾವ ಮನೆಗಳು ಬ್ಯಾಡಲ್ಲ, ಎರಡು ಮಿಕ್ಸ್ ಆಗೇ ಫಲ ಬರ್ತಕ್ಕಂಥದ್ದು.
ಅದರಲ್ಲಿ ಕ್ರಿಟೀರಿಯಾ ಅಂತ ತೊಗೊಂಡ್ರೆ ಐದು ಪ್ಲ್ಯಾಟ್ಫಾರ್ಮ್ ಜಾಸ್ತಿ ನೋಡ್ತೀವಿ. Health, marriage, job, litigation, property, ಏನೇನೋ ನೋಡ್ತೀವಿ. ಆ ಕ್ಷೇತ್ರಗಳಲ್ಲಿ ಆ ಒಂದು ಮನೆ ಏನು ಪಾತ್ರ ವಹಿಸುತ್ತೆ, ಗುಡ್ಡು ಬ್ಯಾಡ್ ಬರುತ್ತೆ. ಜ್ಯೋತಿಷ್ಯ ಇರೋದೇ ಹಿಂಗೆ. ಇದು ರೂಲ್ಸು ಜ್ಯೋತಿಷ್ಯದಲ್ಲಿ. ರೂಲ್ಸ್ ತಪ್ಪಕ್ಕಾಗತ್ತಾ? ಸುಮ್ಮನೆ ಎಷ್ಟೋ ಜನ ಹೆಂಗೆ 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 ಬೇಕು ಕಮೆಂಟ್ ಹಾಕ್ತಾರೆ, ಅರ್ಥ ಮಾಡ್ಕೊಂಡು ಕಮೆಂಟ್ ಹಾಕಿ. ಜ್ಯೋತಿಷ್ಯದಲ್ಲಿ ಒಂದು ಮನೆ ಗುಡ್ಡಿದ್ರೆ ಇನ್ನೊಂದು ಬ್ಯಾಡ್ ಕಾನ್ಸೆಪ್ಟನ್ನ ಕರೆಕ್ಟಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಶುಕ್ರ ಹನ್ನೆರಡರಲ್ಲಿದ್ದರೆ ನಷ್ಟ ಅಂತ ಹೇಳ್ತೀವಿ. ಯಾ ಆ ದಶ ಏನಾರ ನಕ್ಷತ್ರ ಸಬ್ಲಾಟ್ ಚೆನ್ನಾಗಿದ್ದರೆ ಅವ್ನು ನಷ್ಟ ಕೊಟ್ಟರು ನಿಮಗೆ ಆಸೆ ಪೂರ್ಣೆ ಮಾಡಿಕೊಟ್ಟಿರ್ತಾನೆ. ನಂಗೆ ಕಾರ್ ಬೇಕು, ಬೈಕ್ ಬೇಕು, ಪ್ರಾಪರ್ಟಿ ಬೇಕು, ಮನೆ ಬೇಕು, ಆ ಯೋಗ ಇದೆಯಾ ಅದನ್ನು ಪೂರ್ಣೆ ಮಾಡ್ತಾನೆ. ಶುಕ್ರ ಹನ್ನೆರಡರಲ್ಲಿದ್ದೆ ಅದೇ ಯೋಗ, ಅದಕ್ಕೆ ಯೋಗ ಅಂತ ಕರೆದಿದ್ದಾರೆ. ಯೋಗ ದಶಾ ಭುಕ್ತಿಗಳು ಒಂಬತ್ತು ಗ್ರಹಗಳು ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ತೀರಾ? ಸಾಲ ಮಾಡ್ಕೋತೀರಾ. ಆವಾಗಲೂ ಯೋಗನೇ ಅದು. ಯಾಕೆಂದರೆ ಸಾಲ ಮಾಡಿ ನಾನು ಒಳ್ಳೆ ಸ್ಟ್ಯಾಂಡರ್ಡಾಗಿದ್ದೀನಿ ಬರುತ್ತೆ. ಶುಕ್ರ ಹನ್ನೆರಡರಲ್ಲಿದ್ದರೂ ಕೂಡ ನಾವು ಜ್ಯೋತಿಷ್ಯನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಪರಾಶರ ಇಂಡಿಕೇಷನ್ನು, ದಶಾಭುಕ್ತಿ ಫಲಗಳು ಎರಡನ್ನೂ ಮಿಕ್ಸ್ ಮಾಡಿದಾಗ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಜ್ಯೋತಿಷ್ಯದಲ್ಲಿ ಒಂದು ಚೂರು ತಪ್ಪು ತಿಳುವಳಿಕೆ ಬಂತು ಅಂದರೂ ಕೂಡ ಶಾಸ್ತ್ರ ತಪ್ಪು ಅನ್ನೋ ಭಾವನೆಗೆ ಹೊಂಟೋಗ್ಬಿಡ್ತೀವಿ. ನಮ್ಮ ಋಷಿಮುನಿಗಳು ಕರೆಕ್ಟಾಗಿ ಮಾಡಿಟ್ಟಿದ್ದಾರೆ ಜ್ಯೋತಿಷ್ಯನ. ಈ ಗ್ರಹ ಇಲ್ಲಿದ್ರೆ ಈ ಫಲ, ಅದು ದಶಾಭುಕ್ತಿನಲ್ಲಿ ಹೆಂಗೆ ವರ್ಕ್ ಆಗ್ತಾ ಇದೆ, ಯಾವ ಯೋಗ ಬಂದಿದೆ, ಆ ದಶ ಬಂದಿದೆಯಾ. ಗಜಕೇಸರಿ ಯೋಗ ಅಂತಾರೆ. ಗುರುದಶ ಚಂದ್ರದಶ ಬರಬೇಕು, ಅದು ಒಳ್ಳೊಳ್ಳೆ ಮನೆಗಳು ಕೂತ್ಕೋಬೇಕು. ಒಳ್ಳೊಳ್ಳೆ ಮನೇಲಿ ಕೂತಿಲ್ಲ, ಯಾವುದೋ ಯೋಗ ಇದೆ ಅಂದ್ಬಿಟ್ರೆ ಬರೋದಿಲ್ಲ ಅದು. ದಶಾಭುಕ್ತಿ ಚೆನ್ನಾಗಿದ್ದವನಿಗಷ್ಟೇ ಲಾಭ, ಯೋಗಗಳು ಪ್ಲಸ್ ಪ್ಲಸ್ ಆಗ್ತಾ ಹೋಗ್ಬಿಡುತ್ತೆ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಒಂದು ಟ್ವೆಂಟಿ ಪರ್ಸೆಂಟ್ ಯೋಗಗಳು, ಯಾವುದೇ ಯೋಗ ಇರಲಿ. ಅದಕ್ಕೆ ಈ ಯೋಗದ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ದೋಷದ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ದಶಾಭುಕ್ತಿ ಮತ್ತು ಒಂಬತ್ತು ಗ್ರಹಗಳಿದೆಯಲ್ಲ, ನಮಗೇನು ಕೊಡ್ತಾ ಇದ್ದಾರೆ ಫಲ, ಯಾವ ವಿಷಯಕ್ಕೆ ಏನು ಕೊಡ್ತಾ ಇದ್ದಾರೆ, ಡಿಸೈಡೆಡ್ಡು ಡಿಸೈಡೆಡ್ಡು. ನನ್ನ ಮಗ ಮಾತು ಕೇಳ್ತಾ ಇಲ್ಲ, ಏನು ಮಾಡೋಕ್ಕಾಗತ್ತೆ? ಭಗವಂತ ಯಾರ ಸ್ವಭಾವವನ್ನು ಚೇಂಜ್ ಮಾಡೋಕ್ಕೆ ಹೋಗಲ್ಲ, ಮೈಂಡಲ್ಲಿ ಇಟ್ಕೊಂಬಿಡಿ. ಹಾವಿನ ಸ್ವಭಾವವನ್ನು ಚೇಂಜ್ ಮಾಡಲ್ಲ, ನೀರಿನ ಸ್ವಭಾವವನ್ನು ಚೇಂಜ್ ಮಾಡಲ್ಲ, ಬೆಂಕಿಯ ಸ್ವಭಾವವನ್ನು ಚೇಂಜ್ ಮಾಡಲ್ಲ, ಅದೇ ಸ್ವಭಾವ ಇರುತ್ತೆ. ಏನು ಮಾಡಬೇಕು ಅಂತ ಹೇಳಿದಾನೆ ದೇವರು? ಹೊಂದಾಣಿಕೆ ಮಾಡ್ಕೊಬಿಡಿ ಅಂತ ಹೇಳಿದ್ದಾನೆ. ಮಗ ಮಾತು ಕೇಳ್ತಾ ಇಲ್ಲ, ಗಂಡ ಮಾತು ಕೇಳ್ತಾ ಇಲ್ಲ, ಆ ಸಿಚುವೇಶನ್ ನೋಡ್ಕೊಂಡು ಹೊಂದಾಣಿಕೆ ಮಾಡ್ಕೋಬೇಕಂತೆ. ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ ಅಂದರೆ ಅದು ಸಮಸ್ಯೆ ತಂದು ಕೊಡುತ್ತಂತೆ. ಇದೆಲ್ಲ ಕಾನ್ಸೆಪ್ಟು. ಒಂದು ಆಧ್ಯಾತ್ಮ ಜ್ಞಾನ ನಮ್ಮ ಜೊತೆ ಇರಬೇಕು, ಇನ್ನೊಂದು ಜ್ಯೋತಿಷ್ಯ ಜ್ಞಾನ. ಇವೆರಡು ಜೊತೆಗಿದ್ದಾಗ ಜೀವನದಲ್ಲಿ ಒಂದು ಹಾದಿಲಿ ನಾವು ಚೆನ್ನಾಗಿ ಹೋಗ್ಬೋದು ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದು. ಪರ್ಸನಲ್ ಕರ್ಮ ಅದಕ್ಕೆ ಇಂಪಾರ್ಟೆಂಟ್. ಈ ಪರ್ಸನಲ್ ಕರ್ಮ ಅಂದ್ರೇ ಆಧ್ಯಾತ್ಮ.
ಹಿಂದಿನ ಜನ್ಮದ ಕರ್ಮ, ಈ ಜ್ಯೋತಿಷ್ಯ ಶಾಸ್ತ್ರದ ಇಂಡಿಕೇಶನ್ಸ್, ಇವೆರಡನ್ನೂ ನೋಡಿಕೊಂಡಾಗ ಜೀವನದಲ್ಲಿ ಒಂದು ದಾರಿ ಗೊತ್ತಾಗುತ್ತೆ. ಓಕೆ, ಇಷ್ಟು ಸಿಂಪಲಾಗಿ ತಿಳಿಸಿದ್ದೀನಿ ಶುಕ್ರ ಯೋಗದ ಬಗ್ಗೆ. ಯಾರ್ಯಾರಿಗಿದೆ ಆ ದಶಾ ಚೆನ್ನಾಗಿದ್ದರೆ ಸೂಪರಾಗಿರ್ತೀರ, ಆ ದಶಾ ಚೆನ್ನಾಗಿಲ್ಲ ಅಂದರೆ ಸಾಲ ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡ್ತಾ ಇರ್ತೀರಾ. ಕಾನ್ಸೆಪ್ಟು ಇಷ್ಟೇ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.